ನಮಸ್ಕಾರ, ನಾನು ನಾಗರಾಜ್ ಈಶಪ್ರಭು DESAI, CHACHADI ಸಂಸ್ಥಾನದ 25ನೇ ಗಾದಿ ಮಾಲಕರು. ನಮ್ಮ ಬ್ರೀಫಾಗಿ ನಮ್ಮ ಇತಿಹಾಸ ಹೇಳಬೇಕಂದ್ರೆ, ನಾವು ಎಳೆಮಳ್ಳಿ 80 ಹಳ್ಳಿ ಮೇಲೆ ಲಿಂಗದಳ್ಳಿ ಅಂತೇಳಿ ಬೀದರ್ ಜಿಲ್ಲೆಯಲ್ಲಿ ಒಂದು ಚಿಕ್ಕ ಹಿಂದೂ ಅರಸ, ಅಲ್ಲಿಂದ ಮೂಲ ಪರಶುರಾಮ ಅಲ್ಲಿಂದ ಬಂದವರು. ಅಲ್ಲೇನಾಗೈತೆ ಅಂದರೆ, ಮುಸಲ್ಮಾನರು ಇವ್ರನ್ನ ಮತಾಂತರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಮತಾಂತರ ಮಾಡೋಕ್ಕೆ ಮಾಡಿದಾಗ ಒಂದು 5 ಮಂದಿ ಬಾದ್ಶಾಗಳನ್ನ ಹೊಡೆದು ಹಾಕ್ತಾರೆ ಅವರು. ಹೊಡೆದು ಹಾಕಿದ್ಮ್ಯಾಗ ಅವರು ಯುನೈಟೆಡ್ ಎಲ್ಲರೂ ಇವ್ರ ಮ್ಯಾಗ ದಾಳಿ ಮಾಡ್ತಾರೆ. ಅವಾಗ ಅವರು ಸೋಲ್ತಾರೆ. ಸೋತ ವಲಸೆ ಸೀಕೆದ ಗ್ರಾಮಕ್ಕೆ ಬರ್ತಾರೆ. ಸೀಕೆದ ಗ್ರಾಮದಿಂದ ಯಾವುದು ಬಿದನೂರು ಅಂತೇಳಿ, ಶಾಲಿ ಬಿದ್ನೂರು ಅಂತ ಗ್ರಾಮಕ್ಕೆ ಬರ್ತಾರೆ. ಶಾಲಿ ಬಿದ್ನೂರು ಗ್ರಾಮದಿಂದ ಚಚಡಿ ಇದಕ್ಕೆ ಜಾಲಿಕಟ್ಟಿಗೆ ಬರ್ತಾರೆ. ಜಾಲಿಕಟ್ಟಾಗ ಏನು ಮಾಡ್ತಾರೆ, ಕಾಡು ಜನಾಂಗದವರು ಒಂದು ಗೂಳಿ ಸುಟ್ಟು ತಿಂತಿರ್ತಾರೆ. ಆವಾಗ ಅವ್ರನ್ನೆಲ್ಲ ಹೊಡೆದು ಓಡಿಸಿ ಆ ಗೂಳಿನ ಅಲ್ಮಾನ್ ಕೊಟ್ಟು ಒಂದು ಬಸವಣ್ಣ ಸ್ಥಾಪನೆ ಮಾಡ್ತಾರೆ. ಈಗಾದರೂ ಜಾಲಿಕಟ್ಟಿ ಬಸವಣ್ಣ ಅಂತೇಳಿ ಅದು ನಮ್ಮ ಮನೆ ದೇವ್ರ.
ಇದು ಗನ್ ಸಲ್ಯೂಟ್ ಅಂತೇಳಿ ಬ್ರಿಟಿಷ್ ಗೌರ್ಮೆಂಟ್ನವರು ನಮ್ಮ ಮುತ್ಯಾಜ ಸರ್ದಾರ್ ವೀರಭದ್ರಪ್ಪ ಗುಂಡಪ್ಪ ದೇಸಾಯಿ ಅವರಿಗೆ ಗನ್ ಸಲ್ಯೂಟ್ ಅಂದರೆ ಸಲಾಮಿ ತೋಪು ಅಂತಿದ್ರಲ್ಲ ಮೊದಲು, 21 ಗನ್ ಸಲ್ಯೂಟು ಹಿಂಗೆ ಅಂತೇಳಿ ಸರ್ದಾರ್ ಅಂತೇಳಿ ಬಿರುದು ಕೊಟ್ಟು ಇದನ್ನು ಸಲಾಮಿ ತೋಫ್ ಅಂತೇಳಿ ಕೊಡ್ತಾರೆ. ಊರಾಗ ಇವ್ರು ಬರೋ ಮುಂದೆ ಅದನ್ನ ಫೈರ್ ಮಾಡೋದು, ಅದು ಮಾರ್ಕ್ ಆಫ್ ರೆಸ್ಪೆಕ್ಟ್ ಅಂತೇಳಿ. ಈ ಪ್ರಾಂತ್ಯವೆಲ್ಲ ನಮ್ಮ ರಟ್ರು ಆಳ್ತಿರ್ತಾರೆ, ಸವದತ್ತಿ ರಟ್ರು. ಅವಾಗ ಈ ಪ್ರಾಂತ್ಯಕ್ಕೆ ಒಬ್ಬ ಒಳ್ಳೆ ನಾಯಕ ಬೇಕಂತೇಳಿ ಹುಡುಕ್ತಿರ್ತಾರೆ. ಈ ವೀರಪ್ಪ ನಾಯಕ ನಮ್ಮ ಮೂಲ ಪುರುಷ ಇರ್ತಾನೋ ಅವನದು ಒಂದು ಸುದ್ದಿ ಆಗೈತೆ ಅವ್ರಿಗೆ. ಇವನು ಟೆಸ್ಟ್ ಮಾಡೋಣ ಅಂತೇಳಿ ಏನು ಮಾಡ್ತಾರೆ, ಕರೆ ಹುಲಿ ಹಿಡ್ಕೊಂಬಂದಿರ್ತಾರೆ. ಅದೇನಾಕೈತಿ, ಅದು ತಪ್ಪಿಸ್ಕೊಂಡು ಹೈಗೆದಾಗ ಬಿದ್ದಿರ್ತೈತಿ. ಅದನ್ನ ಯಾರು ಕೊಲ್ತಾರೋ ಅವ್ರಿಗೆ ಮುರುಗೋಡು 30 ಇನಾಮ್ ಕೊಡ್ತೀವಿ ಅಂತಾರೆ. ಅವಾಗ ಇವನು ಕೊಲ್ತಾನ, ಕೊಂದುಗಳು ಮುರುಗೋಡು 30 ಇನಾಮ ಈ ವೀರಪ್ಪ ನಾಯಕಿಗೆ ಕೊಡ್ತಾರೆ. ಕರೆ ಹುಲಿ ಬಲೆ ರಾಯ ಅಂತ ಬಿರುದು ಕೊಟ್ಟು 30 ಇನಾಮ್ ಕೊಡ್ತಾರೆ. ಕೆಲವೊಂದಷ್ಟು ದಿವಸ ತಲ್ಲೂರು ಹೆಡ್ ಕ್ವಾರ್ಟರ್ ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಇದು ತಲ್ಲೂರು ಒಳಗೆ ಡೀಪ್ ಇರ್ತೈತೆ. ಅವಾಗೆಲ್ಲ ಕಾಡು ಪ್ರದೇಶ ಇವೆಲ್ಲ ಡೀಪ್ ಇದೆ. ನಾ ಹೇಳೋದು 800 ವರ್ಷದ ಹಿಂದಿನ ಸುದ್ದಿ. ಅಲ್ಲಿ ಒಳಗೆ ಡೀಪ್ ಇಂಟೀರಿಯರ್ ಏನಾಕೈತಿ, ಕಾಡು ಇರೋದ್ರಿಂದ ಈ ಚಚಡಿಗೆ ಇಲ್ಲಿ ಬರ್ತಾರೆ. ಚಚಡಿ ಈ ವಾಡೆ ಕಟ್ಟಿಸಿದವರು ಕಾರ್ತಿವೀರ 2 ಅಂತೇಳಿ ರಟ್ರ ಹೆಸರು. ಆ ರಟ್ರ ಅಂದ್ರೆ ರಾಷ್ಟ್ರಕೂಟದ ಕೊನೆಯ ಭಾಗದವರು. ಅಲ್ಲಿ ಏನಾಕೈತಿ, ಮೊದಲಿಗೆ ಬಂದವರು ಸೊಗಲ್ದಾಗ ಒಂದು ವಾಡೆ ಕಟ್ಟಿರ್ತಾರೆ. ನೆಕ್ಸ್ಟ್ ಚಚಡಿ ಇದು ಕಟ್ತಾರೆ. ಆಮೇಲೆ ಇದು ಅದು ಸೌಂದತ್ತಿದು, ಸೌಂದತ್ತಿ ಆದ್ಮೇಲೆ ಬೆಳಗಾವ್, ಹಿಂಗೆ ರಟ್ರು ಬೆಳಗಾವ್ ಹೆಡ್ ಕ್ಯಾಪಿಟಲ್ ಅಂತ ಮಾಡ್ಕೊಂಡು ಆಳ್ತಿರ್ತಾರೆ. ಅವಾಗ ಏನು ಮಾಡ್ತಾರೆ, ಇದನ್ನು ಇಲ್ಲಿ ಚಚಡಿನ ಹೆಡ್ ಇವರು ಕರಿವೀರ ವೀರಪ್ಪ ನಾಯಕರು ವಂಶಜರು ಇಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಸೆಟ್ಲ್ ಆಗಿ ಇಂದ ಕೆಲವೊಂದು ದಿವ್ಸಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ರು ಬೇರೆ ಬೇರೆ ಹೋಗ್ತಾರೆ. ಮೊದ್ಲೇಗೆ ಹೋದವರು ಬೆಳವಡಿಗೆ ಹೋಗ್ತಾರೆ, ಬೆಳವಡಿ ಆದ್ಮೇಲೆ ಇಂಗಳಿಗೆ ಹೋಗ್ತಾರೆ. ತಲ್ಲೂರು, ರುದ್ರಾಪುರ, ಮುತ್ವಾಡ, ಗೋಂತಮಾರ, ಚಚಡಿ ಇವೆಲ್ಲ 7 ಮಂದಿ ಇವರ ಅಣ್ತಮ್ಮರ ಗಡಿ. ಇದ್ರಾಗ ಮೂಲ ಪುರುಷರ ವೀರಪ್ಪ ನಾಯಕ. ಇದು ಮತ್ತು ಇದ್ರಾಗ ಇತಿಹಾಸ ಸೃಷ್ಟಿಸಿದವ ಅಂದ್ರೆ ಸಿದ್ದಪ್ಪ ನಾಯಕ, ಹುಚ್ಚ ಸಿದ್ದಪ್ಪ ನಾಯಕ ದೇಸಾಯಿ. ಅನಂತರ ನಮ್ಮ ವೀರಭದ್ರಪ್ಪ ದೇಸಾಯಿ. ಈ ಹೆಣ್ಮಗಳು ಇವರು ಚಚಡಿ ದೇಸಾಯರ ಹೆಣ್ಮಗಳನ್ನ ರುದ್ರಮ್ಮ ಅನ್ನಕ್ಕಿನ್ನ ನಮ್ಮ ಮಲ್ಸಜ ದೇಸಾಯಿಗೆ ಕೊಟ್ಟಿರ್ತಾರೆ. ಮೊದಲೇ ಹೆಂಡತಿ ಮಲ್ಸಜ ದೇಸಾಯಿ ಅವರು. ವೀರಭದ್ರಪ್ಪ ದೇಸಾಯರು ತಮ್ಮ ಜೀವನದಲ್ಲಿ ಭಾಳ ಒಂದು ಸಾಮಾಜಿಕ ಕೆಲಸ ಕೊಡುಗೆಗಳನ್ನು ಕೊಟ್ಟಾರ. ಅದಕ್ಕೂ ಪೂರ್ವದಲ್ಲಿ ಇದು ಮಂತನ ನರಗುಂದ ಬಂಡಾಯದಾಗ ಒಂದು ಸಪೋರ್ಟ್ ಮಾಡ್ತಾ ಇದಾರೆ, ಬಾಬಾ ಸಾಹೇಬ್ ಬಂಡಾಯದಾಗ ಸಪೋರ್ಟ್ ಮಾಡ್ತಾ ಇದಾರೆ. ಅಲ್ಲಿ ಹೊರಗೆ ನೋಡಿದ್ರೆ ಒಂದು ನಾರಾಯಣ ದೇವಸ್ಥಾನ ಅದ, ಗುಡಿ ಒಳಗೆ ಒಂದು ದೇವಸ್ಥಾನ ಅದ. ಆ ದೇವಸ್ಥಾನದಾಗ ಮದ್ದು ಗುಂಡು ಸ್ಟಾಕ್ ಮಾಡಿ ಬಂಡಾಯಕ್ಕೆ ಸಪ್ಲೈ ಆಗ್ತಿರೋದು. ಆ ಬಂಡಾಯಕ್ಕೆ ಸಪ್ಲೈ ಬ್ರಿಟಿಷರಿಗೆ ಇದು ಸುದ್ದಿ ಆಗತ್ತೆ. ಇದು ಅವರು ರೇಡ್ ಮಾಡಕ್ಕೆ ಬರ್ತೇವೆ ಅನ್ನೋದಾಗ ಆ ಗುಡಿಗಿನ ಉರಿ ಹಚ್ಚಿ ಬ್ಲಾಸ್ಟ್ ಮಾಡಿ ಅದಕ್ಕೆ ಒಂದು ಮೇಲ್ಛಾವಣಿ ಅಂತ ಒಂದು ಏನು ಆ ಮೇಲ್ಛಾವಣಿ ಎಲ್ಲ ಹಾರಿ ಹೋಗಿರ್ತೈತೆ. ಅದು ಆ ಲಗಮೋನ್ ತೇರು ತೊಗೊಂಡು ಬಂದು ಅದಕ್ಕೆ ಹಾಕಿ ಮೇಲ್ಮುದಿ ಹೋಗಿರ್ತಾರೆ. ಮಾರನೇ ದಿವಸ ಬ್ರಿಟಿಷರು ಬಂದು ನೋಡಿದಾಗ ಎಲ್ಲ ಸುಸ್ಥಿತಿ ಒಳಗಿರೋದುಗಳೇ ಸುಮ್ಮನೆ ಬಿಟ್ಟು ಹೋಗ್ತಾರೆ ಅವ್ರು.
ಬರ್ರಿ ಬರ್ರಿ ಬರ್ರಿ. ಇದು ಭೋಗೇಶ್ವರ ದೇವಸ್ಥಾನ ಅಂತೇಳಿ. ಭೋಗೇಶ್ವರ ಶಿವನ್ ಈಶ್ವರ ರೀ, ಬಸವಣ್ಣ, ಒಂದು ಈಚೆ ಕಡೆ ನಾರಾಯಣ, ಇತ್ತಾಗ ಷಣ್ಮುಖ. ಇವು ಷಣ್ಮುಖ ಅಂದ್ರೆ ವಾರಿಯರ್ ಗಾಡ್, ವಾರಿಯರ್ ಗಾಡು. ನಾರಾಯಣ ಅಂದ್ರೆ ರಕ್ಷಕ. ಶಿವ ಅಂದ್ರೆ ಎಲ್ಲಕ್ಕಿಂತ ಸುಪೀರಿಯರ್ ಅವ ಎಲ್ಲ ಹಿಂಗೆ. ಇವರು ಜೈನರಾದ್ರೂ ಸಹಿತ ಇವ್ರನ್ನ ಆರಾಧನೆ ಮಾಡ್ತಿದ್ರು. ಇಲ್ಲಿ ಮದ್ದು ಗುಂಡು ಸ್ಟಾಕ್ ಮಾಡಿ ಬಂಡಾಯಿಗೆ ಸಪ್ಲೈ ಆಕೈತ್ರಿ, ನರಗುಂದ ಬಂಡಾಯದಾಗ. ಅವಾಗ ಏನಾಕೈತಿ, ಬ್ರಿಟಿಷರ್ ಸುದ್ದಿ ತಗೊಳ್ಳಿ ಇದನ್ನ ಉರಿ ಹಚ್ಚಿ ಬ್ಲಾಸ್ಟ್ ಮಾಡ್ತಾರೆ. ಈ ಮ್ಯಾಗಿಂದೆಲ್ಲ ನೋಡ್ರಿ, ಇದೆಲ್ಲ ಕಲ್ಲಿಂದ ಅಷ್ಟೇ ಉಳಿಸ್ತಾವ, ಅದೊಂದು ಉಳಿದೈತಿ, ಆಚೆ ಕಡೆ ಕಲ್ಲಿಂದ ಛಾವಣಿ ಉಳಿದೈತಿ. ಅವಾಗ ಇದೆಲ್ಲ ಕಿತ್ಕೊಂಡು ಹೋಗ್ಬಿಡೋದು. ಕಿತ್ಕೊಂಡು ಹೋಗಿ ಅಲ್ಲಿ ಇದು ಲಗ್ಮೋನ್ ತೇರು ತೊಗೊಂಬಂದು ಹಾಕಿ ಮೇಲ್ಮುಂದೆ ಹಾಕಾರ. ಒಳಗೆ ಬರ್ರಿ. ಷಣ್ಮುಖ ಮುಂದೆ ಹೋಗ್ರಿ. ಷಣ್ಮುಖ ಅಂದ್ರೆ ಇದು ಒಳಗೆ ಹೋಗ್ರಿ. ಇದ್ರಾಗ ಇದಾಗೈತೆ ಅದು ಬ್ಲಾಸ್ಟ್ನಾಗ ಹೋಗಿ ಇದು ಮತ್ತೆ ಹೊಸ ವಿಗ್ರಹ ಮಾಡಿ ಅದು ಕೆಲಸ. ಇಲ್ಲಿ ಏನೈತೆ, ಇದು ನೆಲಮಾಳ ಒಳಗಿಂದ ಬರಾಕ ಒಂದು ಹಾದಿ, ಗುಪ್ತ ದಾರಿ ಇದು. ನೆಕ್ಸ್ಟ್ ಇದು ಈಶ್ವರ ದೇವಸ್ಥಾನ, ಭೋಗೇಶ್ವರ ಅಂತ. ಇದು ಸರಸ್ವತಿ ವಿಗ್ರಹ. ಸರಸ್ವತಿ ವಿಗ್ರಹ ಅಂದ್ರೆ ನಮ್ಮೂರ ಹೆಸರು ಚಿಕ್ಕಚಕ್ಕಿ ಮಹಾ ಅಗ್ರಹಾರ ಅಂತೇಳಿ. ಚಿಕ್ಕದ ಚೊಕ್ಕದ ಒಂದು ಅಗ್ರಹಾರ ಅಂದ್ರೆ ಕಲಿಯುವ ಸ್ಥಳ. ಇಲ್ಲಿ 9 ಮಠ ಇದ್ದವು. 9 ಮಠದ ಅಂದ್ರೆ ಅವ್ರ ಕೆಲಸ ಎಲ್ಲ ಅಲ್ಲಲ್ಲಿ ಶಿಕ್ಷಣ ಕೊಡೋದು ಗುರುಕುಲ ಪದ್ಧತಿ ಪ್ರಕಾರ. ಮೇಲೆ ಒಂದು ವಾಡಿದೊಂದು ಮಠ ಅಂದ್ರೆ ರಾಜಗುರು ಸಂಸ್ಥಾನ ಮಠ. ಇದ್ರ ಮ್ಯಾಗ ಇದಂದ್ರೆ ಇದು ಸರಸ್ವತಿ ಅಂದ್ರೆ ಶಿಕ್ಷಣದ ಭಾಳ ಮಹತ್ವ ಮೊದಲು ಅದು ಕೊಟ್ಟಂತ ಮಂದಿ. ನೋಡ್ರಿ ಸರಸ್ವತಿ ವಿಗ್ರಹ. ಇಂಥ ಈಶ್ವರ ರೇರ್, ಪ್ರಾಚೀನ ಕಾಲದಾಗ ಇದ್ದದ್ದು ಭಾಳ ಹಳೆಯ. ಇಲ್ಲಿ ನೋಡಿ, ಇಲ್ಲಿ ಬೇಕಾದ್ರೆ ಇದು ನಮ್ಮ ಬಹುಶಃ ಇದು ನಮ್ಮ ಲಾಂಛನ ಇರ್ಬೋದು. ಕಿತ್ತು ಹೋದ್ಕೂಡ್ಲೆ ಇದು ನಾರಾಯಣ. ಇದು ಭಿನ್ನ ಹೊಸ ಮೂರ್ತಿ ಮಾಡಿಸಿದ್ರು.
ಇನ್ನೊಂದು ತಾಸಿಗೆಲ್ಲ ತುಂಬಿದ್ರಿ. ನೆಕ್ಸ್ಟ್ ಈ ಚೆನ್ನಮ್ಮನ ಕಾಲದಾಗ ಚೆನ್ನಮ್ಮ ಸತ್ತ ಮ್ಯಾಗ ಆಕಿ ದತ್ತು ಮಗ ಮತ್ತು ಇಲ್ಲಿ ದೇಸಾಯರ ಸಹಾಯ ತಗೊಂಡು ಮತ್ತು ಚಳವಳಿ ಪ್ರಯತ್ನ ಮಾಡ್ತಾನೆ. ಅಂದ್ರೆ ಈ ಸ್ವಾತಂತ್ರ್ಯ ಚಳವಳಿದಾಗೂ ಈ ಮನೆತನ ಒಂದು ಭಾಳ ಭಾಗವಹಿಸಿ ಒಂದು ಇದು ಎಲ್ಲಿ ಇತಿಹಾಸದಾಗ ಎಲ್ಲಿ ಕಾಣಲ್ಲ ಇದು. ಆನಂತರ ಬರೋ ವೀರಭದ್ರಪ್ಪ DESAI. ವೀರಭದ್ರಪ್ಪ DESAI ಏನಾಗ್ಯದ, ಈ ಮನೆತನ ಏನಾಗ್ಯದ ಅಂದ್ರೆ ಈ ಚಳವಳಿ ಮಾಡ್ಕೊಂಡು ಬಂದಗಳೇ ಟ್ಯಾಕ್ಸ್ ತುಂಬೋದು ಆಗಲಿ ಬ್ರಿಟಿಷ್ ವಿರೋಧಿ ಕಾರ್ಯಕ್ರಮ ಮಾಡಿದಾಗ ಒಂದು ಪರಿಸ್ಥಿತಿ, ಮನೆತನದ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗತ್ತೆ. ಅವಾಗ ಇವರು ಆಟೋ ರುದ್ರಗೌಡರು ತಮ್ಮ ಮಗಳನ್ನ ಕೊಟ್ಟ ಈ ದೇಸಾಯರಿಗೆ ಶಿಕ್ಷಣ ಕಲಿಸಿ ಅವ್ರಿಗೆ ಮತ್ತು ಮತ್ತು ಹೊಳ್ಳಿ ಇದಕ್ಕೆ ದೇಶಕತೆಗೆ ತೊಗೊಂಡು ಬಂದು ಒಂದು ಅವ್ರಿಗೆ ಪಟ್ಟುಗಟ್ಟಿ ಮತ್ತು ಯಥಾ ಪ್ರಕಾರ ನಡೆಯುತ್ತೆ. ಅವಾಗ ಅವರು ವೀರಭದ್ರಪ್ಪ ದೇಸಾಯರು ಮನಸ್ಸಾಗ ಏನಾಗೈತಿ, ನಾನು ಇಷ್ಟು ಕಷ್ಟ ಸೋಸೆ ನಾನು ಭಾಳ ಇದು ಮಾಡಿದೆ, ನನ್ನ ಊರಿಗೆ ಇದು ಬರಬಾರ್ದು ಅಂತೇಳಿ ಮಾಡ್ತಾರೆ. ಕನ್ನಡ ಶಾಲೆ ಒಂದು ಅವಾಗ 1885ರಾಗ ಒಂದು ಕನ್ನಡ ಶಾಲೆ ಇರ್ತದೆ, ಗೌಟಿ ಶಾಲೆ ಅಂತಾರೆ ಅವಾಗ. ಆ ಶಾಲೆಗೆ ಮತ್ತೊಂದು 4 ಎಕರೆ ಜಾಗ ಕೊಟ್ಟು ಅಲ್ಲಿ ಪಾಪ್ಯುಲೇಷನ್ ಫಂಡ್ ಕೂಡಿಸಿ ಆ ಶಾಲೆಗೆ ಬಿಲ್ಡಿಂಗ್ ಮಾಡಿಸಿ, ಆನಂತರ ಅಲ್ಲಿ ಎಷ್ಟು ಮಕ್ಕಳು ಶಾಲೆಗೆ ಬರ್ತಾರೋ ಆ ಶಾಲೆ ಮಕ್ಕಳ ಫೀ ಎಲ್ಲ ನಮ್ಮ ವಾರ್ಡಿನಿಂದ ಕೊಡ್ತಿರ್ತಾರೆ. ಆನಂತರ ಕೃಷಿ ಬಗ್ಗೆ ಭಾಳ ಕಾಳಜಿ ಇರುತ್ತೆ. ಕೃಷಿಗೆ ಏನು ಮಾಡ್ತಾರೆ, ಆಗಾಗ ಕೃಷಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಬ್ರಿಟಿಷ್ ಕೃಷಿ ಅಧಿಕಾರಿಗಳು ಬಂದು ಇಲ್ಲೆಲ್ಲ ಸ್ಯಾಮ್ಸನ್ ಬಂಡಿಂಗು ಆ ಇತರೆ ಕಾರ್ಯಕ್ರಮ ಹಾಕ್ಕೊಂಡು ಒಂದು ಇದು ಮಾಡ್ತಾರೆ. ಅವಾಗ ಮಕ್ಕಳಿಗೂ ಕೃಷಿ ಒಳಗೆ ಭಾಗವಹಿಸ್ಲಿ ಅಂತೇಳಿ ಒಂದು ಸಾಲಿಗೆ ಒಂದು 4 ಎಕರೆ ಜಾಗ ಕೊಟ್ಟು, ಹೊಲ ಕೊಟ್ಟು, ಆ ಹೊಲದಲ್ಲಿ ಎಲ್ಲ ಮೇಜರ್ ಕೆಲಸ ಅಂದ್ರೆ ನೇಗಿಲ ಕುಂಟಿ ಹೊಡೆಯೋದೆಲ್ಲ ನಮ್ಮ ಅವ್ರ ಕಮತಗಾರಿಕೆಯಿಂದ ಮಾಡಿಸಿ, ಅವೆಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮ ಕಳೆ ತೆಗೆಯೋದು ಇದು ಮಾಡೋದು. ಆ ಮಕ್ಕಳು ಪ್ರತಿಯೊಂದು ಕ್ಲಾಸಲ್ಲಿ ಕೆಲಸ ಮಾಡಬೇಕು. ಅದಕ್ಕೊಂದು ಶಿಕ್ಷಕ ಒಂದು ಸೇತಿಗೆ ಮಾಸ್ತರ್ ಅಂತ ನೇಮಿಸಿ ಆ ಬಂದು ಉತ್ಪನ್ನ ಎಲ್ಲ ಸಾಲಿಗಿನ ಕೊಡ್ತಿರ್ತಾರೆ. ಮುಂದೆ ಏನಾಕೈತಿ, ಬರೀ ಗಂಡು ಮಕ್ಳದ್ದು ಅಷ್ಟೇ ಬೇಡ, ಹೆಣ್ಮಕ್ಳ ಶಾಲೆ ಅಂದ್ರೆ 1912 ಇಸ್ವಿ ಒಳಗೆ ಮತ್ತು ಪ್ರತ್ಯೇಕವಾದ ಹೆಣ್ಮಕ್ಳ ಶಾಲೆ ಸ್ಥಾಪನೆ ಮಾಡ್ತಾರೆ. ಇದು ಎಲ್ಲಿಯೂ ನಮ್ಮ ಈ ಕರ್ನಾಟಕದಾಗ ಮೊದಲೇ ಇದು ಮಾಡಿದವರು ಮೈಸೂರು ಮಹಾರಾಜರು. ಆನಂತರ ಈ ಎರಡನೇ ಶಾಲೆ ಅಂದ್ರೆ ಚಚಡಿನ. ಮುಂದೆ ಇಲ್ಲಿ ಮತ್ತು ಬ್ಯಾಂಕದ ವ್ಯವಸ್ಥೆ, ಕೋಆಪರೇಟಿವ್ ಸೊಸೈಟಿ ವ್ಯವಸ್ಥೆ ಮಾಡ್ತಾರೆ. ಮುಂದೆ ಗ್ರೇನ್ ಬ್ಯಾಂಕ್ ಅಂತ ಮಾಡ್ತಾರೆ. ಮುಂದೆ ಲಿಂಗಾಯತ ರೆಜಿಮೆಂಟ್ ಅಂತೇಳಿ ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಾಗ ಅದನ್ನು ಒಂದು ಇದು ಮಾಡ್ತಾರೆ, ರೆಜಿಮೆಂಟ್ ಇರ್ತೈತಿ. ಆ ರೆಜಿಮೆಂಟದ್ದು ಸಲಹಾ ಸಮಿತಿ ಮಾಡಿಕೊಂಡು ಆ ರೆಜಿಮೆಂಟ್ ಅವ್ರಿಗೆ ರಿಕ್ರೂಟಿಂಗ್ ಆಫೀಸರ್ ಅಂತೇಳಿ ಕೆಲಸ ಮಾಡ್ತಾರೆ. ಆನಂತರ ಏನಾಕತಿ, ಇಲ್ಲೇ ಊರೆಲ್ಲ ಒಂದು ಚಿಕ್ಕದೊಂದು ಸಣ್ಣ ಊರು, ಇದನ್ನು ಮಾಸ್ಟರ್ ಪ್ಲ್ಯಾನ್ ಮಾಡಿ ಇಡೀ ಊರೆಲ್ಲನೂ ಡಿಮಾಲಿಷ್ ಮಾಡಿ ಅವ್ರಿಗೆ ಬೇಕಾದ ಎಲ್ಲ ಕಲ್ಲು ಕಟ್ಟಿಗೆ ಅವನ್ನೆಲ್ಲ ಕೊಟ್ಟು ಮತ್ತೆ ರೀಬಿಲ್ಡ್ ಮಾಡ್ತಾರೆ. ಅವರು government governing officer, societies governing officer ಅಂತೇಳಿ ನೇಮಿಸ್ತಾರೆ. ಸಂಪಗಾಂವ ಮತ್ತು ಅವಾಗ ಸಂಪಗಾಂವ ತಾಲೂಕು ಮತ್ತು ಪರಸಗಟ್ಟ ತಾಲೂಕು ಅಂತ ಇರುತ್ತೆ. ಆ ಎರಡೂ ತಾಲೂಕದ ಮ್ಯಾಗ ಗವರ್ನಿಂಗ್ ಆಫೀಸರ್ ಅಂತ ಕೆಲಸ ಮಾಡ್ತಾರೆ. ಮತ್ತು ತಾಲೂಕು ನಮ್ಮ ಪಂಚಾಯತಿ ಪ್ರೆಸಿಡೆಂಟ್ ಅಂತೇಳಿ ಒಂದು 40 ವರ್ಷ ಅವರು ಪ್ರೆಸಿಡೆಂಟ್ ಇರ್ತಾರೆ ಈ ಚಚಡಿ ಗ್ರಾಮದ್ದು.
ಮುಂದೆ ಲೋಕಲ್ ಬೋರ್ಡ್ ಅಂತ ಇದೆ, ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡು. ಆ ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡ್ ಮೆಂಬರ್ ಆಕಾರ. KLE society ಪ್ರಥಮ ಚೇರ್ಮನ್ ಅಂತ ಸೇವೆ ಮಾಡ್ತಾರೆ. ಇದು ಸೊಸೈಟಿ ಆಗಿದ್ದ ನಮ್ಮ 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 ಅಂತಂದಾಗ ನಮ್ಮಲ್ಲೇ KLE society office ಆಗಿದ್ದ ನಮ್ಮ ಆಟ ರುದ್ರಗೌಡ್ರ ಮನೆಗೆ. ಅವಾಗ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ರಾಗಲೇ ಅವ್ರ ಮೊದಲೇ ಆಫೀಸ್ ಅಲ್ಲಿ ಅವ್ರು ಈಗಾದರೂ ಕಚೇರಿ ಕೋಲಿ ಅಂತೇಳಿ ಅವ್ರ ಕೋಲಿ ಒಂದು ಕೋಲಿ KLE office ಅದು ಮೊದಲೇ ಕೋಲಿ ಅದು. ಅವ್ರ ಹಿಂದೆ ಸ್ಕೂಲ್ ಔಟ್ ಹೌಸ್ದಾಗ ಅಲ್ಲಿ ಮಾಡ್ತಿರ್ತಾರೆ. ಆವಾಗ ಸ್ಕೂಲ್ ನಡೆಸ್ಬೇಕಾದ್ರೆ ಭಾಳಷ್ಟು ಕಷ್ಟ ತ್ರಾಸು ತೊಗೊಂಡು ಇವರಿದ್ದು ಮನ್ಯಾಗಿನ ಬಂಗಾರ ಒಡವೆಗಳನ್ನ ಮಾರಿ ಸಹಿತ ಅದು ಸಂಸ್ಥಾಕ್ಕೆ ಹಾಕಾರ. ಮಾಡಿ ಆದ ನಂತರ ಇಲ್ಲಿ ನ್ಯಾಯಾಧೀಶರು ಅಂತೇಳಿ ಕೆಲಸ ಮಾಡ್ತಾರೆ. ಇಲ್ಲಿ ಇದ್ರ ಕಾಣೋದು ಕೋರ್ಟ್ ಅದು. ಈ ಸವದತ್ತಿ ಮತ್ತು ಬೈಲಹೊಂಗಲ್ ಸಂಪಗಾಂವ್ ಅವೆಲ್ಲ ಕೇಸ್ಗಳು ಎಲ್ಲ ಇಲ್ಲೇ ಬಂದು ಇದು ಮಾಡ್ತಾರೆ. ಮುಂದೆ ಈ ಸುತ್ತಮುತ್ತ ಎಲ್ಲ ಇದ್ದು ಮಠಗಳಿಗೆ, ದೇವಸ್ಥಾನಗಳಿಗೆ ಇವರಿಗೆಲ್ಲ ಅವ್ರಿಗೆ ಭೂಮಿ ಕೊಟ್ಟು ಕೊಡ್ತಾರೆ. ಮುಂದೆ ಇಲ್ಲಿ ಹರಿಜನರು ಗಿರಿಜನ ಅಂತ ಅವ್ರಿಗೂ ಒಬ್ಬೊಬ್ಬರಿಗೆ ಎಂಟೆಂಟು ಕೂರಿಗೆ ಹೊಲ ಕೊಡ್ತಾರೆ ಹರಿಜನರಿಗೆ. ಮುಂದೆ ಏನು ಕೇಳಿದವ್ರಿಗೆ ಒಟ್ಟು ಇಲ್ಲ ಅಂತ ಶಿಕ್ಷಣದ ಬಗ್ಗೆ ಭಾಳ ಕೈ ಇದನ್ನ ಮಾಡಿ ಮಾಡ್ತಾರೆ. ಇದು ಕೋರ್ಟ್ ಇದು ಸರ್ದಾರ್ ವೀರಭದ್ರಪ್ಪ ದೇಸಾಯಿ ಅವರು ಆನರರಿ ಮ್ಯಾಜಿಸ್ಟ್ರೇಟ್ ಅಂತೇಳಿ ಕೆಲಸ ಮಾಡಿದ್ರು. ಇಲ್ಲಿ ಬೈಲಹೊಂಗಲ್ ಮತ್ತು ಸಂಪಗಾಂವ್ ಮತ್ತು ಪರಸ್ಗಡದು ಎಲ್ಲ ಕೇಸ್ಗಳು ಇಲ್ಲೇ ಬರ್ತಿದ್ವು. ಏನು ಅವಾಗ ಹೆಂಗಿತ್ತಂದ್ರೆ ಕೋರ್ಟ್ ಹೆಂಗೆ ನಡೆಸ್ತಿದ್ರು ಅಂದ್ರೆ ಇವರು ಎರಡೂ ಪಕ್ಷದ ಕಕ್ಷಿದಾರರು ವಕೀಲರು ಒಂದು ಕಡೆ ಕೂತ್ಕೊಂಡು ಚಾಕಾಗಲಿ ನಾಷ್ಟಕ್ಕಾಗಲಿ ಕೂತ್ಕೊಂಡು ಒಳಗೆ ಅಲ್ಲೇ ಡಿಸೈಡ್ ಮಾಡ್ತಿದ್ರು ಅವ್ರು. ನಿಂದೇನಪ್ಪ ಚರ್ಚೆ ಮಾಡ್ಕೊಂಡು ಓಪನ್ ಕೋರ್ಟ್ನಾಗ ಬಂದು ನಿರ್ಣಯ ಮಾಡಿಬಿಡ್ತಾರೆ. ಮುಂದೆ ಅಂಥವು ಯಾವ ಕ್ರಿಮಿನಲ್ ಕೇಸಸ್ಗಳು ಬಂದವು ಅಂದ್ರೆ ಇಲ್ಲೆಲ್ಲ ಹೊಲ್ದಾಗ ಕಮಿಟಿಗೆ ಇರ್ತಾರೆ ಕೆಲಸ ಮಾಡೋರು, ಅವ್ರ ಕಡೆಯಿಂದ ಚಾಟಿ ಏಟು ಕೊಟ್ಟು ಅವ್ರು ಒಂದು ಲೆವೆಲ್ಗೆ ಹ್ಞೂ ಅಂದು ತಪ್ಪು ಒಪ್ಕೊ ಮಟ್ಟ ಅವ್ರಿಗೆ ಚಾಟಿ ಏಟು ಬೀಳ್ತಿತ್ತು. ಚಾಟಿ ಅವು ಒಪ್ಕೊಂಡ ಮ್ಯಾಗ ಅವ್ರಿಗೆ 2 ದಿವಸ ಇಟ್ಕೊಂಡು ಅವ್ರಿಗೆ ಮತ್ತೆ ಅವ್ರ ಟ್ರೀಟ್ಮೆಂಟ್ ಆಗಲಿ ಏನಾರ ಇದು ಮಾಡಿ ಅವ್ರಿಗೆ ಹೋಗೋ ಮುಂದೆ ಅವ್ರಿಗೆ ಖರ್ಚಾಗಿ ರೊಕ್ಕ ಮತ್ತು ಕಾಳು ಕಡಿ ಕೊಟ್ಟು ಹಿಂಗೆ ಮಾಡಬೇಡಪ್ಪ ಅಂತೇಳಿ ತಾಕೀತು ಮಾಡಿ ಕಳಿಸ್ತಿದ್ರು. ಈ ಕೋರ್ಟ್ನ್ಯಾಗ ಎಲ್ಲ ನಮ್ಮ ಶಿವಾನಂದ ಕೌಜಲಗಿ ಅವ್ರ ಫಾದರು ಹೇಮಪ್ಪ ಕೌಜಲಗಿ ಅವರು ಪ್ರಾಕ್ಟೀಸ್ ಮಾಡಿದವರು. ಮತ್ತು ನಮ್ಮ CM ಪಾಟೀಲ್ರು ಅಗದಿ ಜೂನಿಯರ್ ವಕೀಲರಾಗ. ಮುಂದೆ ಬೈಲಹೊಂಗಲ್ ಕೋರ್ಟು ಸ್ಥಾಪನೆ ಮಾಡೋಕೆ ಇವರು ಭಾಳ ಮದತ್ತು ಮಾಡಿ ಸ ವೀರಭದ್ರಪ್ಪ ದೇಸಾಯರು ಹಾಗೂ ನಿಮ್ಮ ಬೈಲಹೊಂಗಲ್ ರಾವ್ ಬಹದ್ದೂರ್ ಪಾಟೀಲ್ರು ಅವ್ರ ಪ್ರೆಷರ್ನಿಂದ ಬೈಲಹೊಂಗಲ್ ಕೋರ್ಟ್ ಆಕೈತಿ. ಈಗ ಅವ್ರ ನೆನಪಿಗಾಗಿ ಆ ಬೈಲಹೊಂಗಲ್ ಕೋರ್ಟ್ನಾಗ ಅವ್ರ ಫೋಟೋ ನೋಡ್ಬೋದು ನೀವು. ಸೊ ಭಾಳ ಐತ್ರಿ, ಕೊಡುಗೆ ಭಾಳ ಐತಿ ಬೈಲಹೊಂಗಲಕ್ಕೆ. ಯಾರು ನೆನಪು ರೀ, ಯಾರು ಪಾಪ ಎಲ್ಲ ಪರಿಸ್ಥಿತಿ ಭಾಳ ನಾಜೂಕು ಆಗ್ಬಿಟ್ಟವು. ಹೌದಲ್ರಿ? ಹಾಂ ಹಾಂ. ಕೈ ಬರೋ ಪಂಚಾಂಗ ಇದು.
ನೀವು ಮಾತಾಡ್ರಿ.
ಇದು ನೋಡಿ, ಎಷ್ಟು ನೀಟಾಗಿ ಕೈಲೇನೆ ಬರ್ತಾರೆ ಇವರೆಲ್ಲ. ಏನ್ರಿ ಈ ಕುಂಡ್ಲಿದು ಹಾಕಿದ್ದು ನೋಡ್ರಿ ಎಷ್ಟು ಫೈನ್ ಆಗ್ಯಾರ. ಈಗ ನಮ್ಮ ಕಾಂಪ್ಯೂಟರ್ ಇದ್ರು ಸಹಿತ ಅಷ್ಟು ನೀಟಾಗಿ. ಅಲ್ಲಿ ಎಷ್ಟು ಪೇಷನ್ಸ್ಲೆ, ಎಷ್ಟು ಇದ್ರಲ್ಲೇ ಇದು ಮಾಡೋದು, ಕೈಲೇನೋ ಬರೆದ. ಇದು ಸದರ್ ಅಂತೇಳಿ ದೇಸಾಯರು ಕುಂತ ನ್ಯಾಯ ನಿರ್ಣಯ ಮಾಡೋ ಕಟ್ಟಿ. ಇದಕ್ಕೆ ಇದು ಭಾಳ ಪವಿತ್ರವಾದ ಸ್ಥಳ ನಮ್ಮ ವಾಡಿದಾಗ. ಇಲ್ಲಿ ಏನಾಗೈತೆ ಅಂದ್ರೆ, ಇಲ್ಲಿ ಇದು ಸ್ಥಾಪನಾ ಮಾಡೋ ಮುಂದೆ, ಅಂದ್ರೆ ವಾಡೆ ಕಟ್ಟುವ ಮುಂದೆ ಅಂಕಲಿಗೆ ಯಡಿಯಪ್ಪ ಅವರು ಇಲ್ಲಿ ವಿಭೂತಿ ಗಟ್ಟಿ ಇಟ್ಟು ಸ್ಥಾಪನೆ ಮಾಡ್ಯಾರ ಅಂತೇಳಿ ಒಂದು ಪ್ರತೀತಿ ಮಂದಿ ಹೇಳ್ತಾರೆ. ಇಲ್ಲಿ ಏನೋ ಅವರು ಆ ದೇಸಾಯರು ಒಬ್ಬರೇ ಕೂಡುತ್ತಿದ್ರು ಇಲ್ಲಿ. ಆ ನಂತರ ನಾವು ಯಾರು ಇಲ್ಲಿ ಕುಂತ ನಿರ್ಣಯ ಅದು ಮಾಡಲಿಲ್ಲ. ಯಾಕಂದ್ರೆ ಅಷ್ಟು ನಿಷ್ಠುರಾಗಿ ಒಂದು ಈಗಿನ ದಿವಸ ಸುಳ್ಳು ಹೇಳ್ಬೋದು. ಈ ಕಟ್ಟಿ ಮ್ಯಾಗ ಕುಂತು ಸುಳ್ಳು ಅಂತ ನುಡಿದಂಗೆ, ಸುಳ್ಳು ಪ್ರಮಾಣ ಮಾಡ್ದಂಗೆ. ಇಲ್ಲಿ ಏನಾಕೈತಿ, ಇಲ್ಲಿ ಕುಂತು ಯಾರೋ ಒಂದು ಊರಾಗಿನ ಜಗಳ ಪಗಳ ಬಗೆಹರಿಸ್ಬೇಕು, ಯೋಗ್ಯನೇ ಬಗೆಹರಿಸ್ಬೇಕು. ಇಲ್ಲಿ ಯಾರೋ ತಪ್ಪು ಹಾನಿ ಮಾಡಿದ್ರೆ, ಸುಳ್ಳು ಹಾನಿ ಮಾಡಿದ್ರೆ ಅವ್ರು ಒಂದು ವರ್ಷ ಒಳಗಾಗಿ ಅವ್ರಿಗೇನು ಪ್ರಾಯಶ್ಚಿತ್ತ ಆಗೋದು ಆಕೈತಿ. ಈ ಜಾಗದಾಗ ಕುಂಡ್ರೋ ಅವ್ರು ಒಬ್ಬರ ಸರ್ದಾರ್ ವೀರಭದ್ರಪ್ಪ ಗುಂಡಪ್ಪ ದೇಸಾಯಿ ಅಂತ. ಅವ್ರು ಹೆಂಗಿದ್ರು ಅಂತಂದ್ರೆ, ಮುರುಗೋಡು ಮಹಾಂತ ಶಿವಯೋಗಿಗಳದ್ದು ನೀವು ನೋಡಿರ್ಬೇಕು, ಕೇಳಿರ್ಬೇಕಲ್ಲ, ನಡೆದಾಡೋ ದೇವ್ರಂತ ಕರೆಸ್ಕೊಂಡವರು. ಅವ್ರಿಗೆ ಅವ್ರದ್ದು ಇವ್ರದ್ದು ಒಂದ ಪಲ್ಲಕ್ಕಿಯಾಗಿ ಅಡ್ಡ ಪಲ್ಲಕ್ಕಿ ಉತ್ಸವ ಆಗ್ಯದ. ಅವರು ಪಲ್ಲಕ್ಕಿ ಅಂದ್ರೆ ನನ್ನ ಊರಿಗೆ ಕರ್ಕೊಂಡ್ ಬರೋ ಮುಂದೆ ಒಂದು ಚಿಕ್ಕದ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಇದು ಮಾಡಿದರು. ಅವಾಗ ಮುರುಗೋಡು ಅಜ್ಜ ಸನ್ನಿಧಿ ಒಳಗೆ ಕಾರ್ಯಕ್ರಮ ಮಾಡೋಣ ಅಂದಾಗ ಮುರುಗೋಡು ಅಜ್ಜ ಕರ್ಸಕ್ಕೆ ಪಲ್ಲಕ್ಕಿ ಕೊಟ್ಟು ಊರ ಅಗಸಿ ಕಳಿಸ್ತಾರೆ. ಅಗಸಿ ಕಳ್ಸೋದಾಗ ನಮ್ಮ ಮುತ್ಯ ಇವರು ಕಣ್ ಕಾಣ್ತಿರಂಗಿಲ್ಲ, ಇವ್ರು ಇಲ್ಲೇ ಇರ್ತಾರೆ. ಅವಕ್ಕೆ ನಮ್ಮ ಅಜ್ಜಾರು, ನಮ್ಮ ತಂದೆಯವರು, ಊರಾನೆಲ್ಲ ಹಿರಿಯರು, ಬ್ಯಾಂಡು ಬಾಜೆ ಭಜನಿ ಎಲ್ಲ ಕರ್ಕೊಂಡು ಸ್ವಾಗತ ಮಾಡಕ್ಕೆ ಪಲ್ಲಕ್ಕಿ ಕೊಟ್ಟು ಕಳಿಸ್ತಾರೆ. ಕಳ್ಸ ಮುಂದೆ ಅವರು ಬುದ್ಧಿಗಳು ಬಂದುಗಳೇ, ನಾನು ಇದ್ರಾಗ ಹತ್ತುದಿಲ್ಲಪ್ಪ ಅಂತ.
ಯಾಕೆ ಬುದ್ಧಿ ಏನು ಬಂದು ಇವರಿಗೆ ಸುದ್ದಿ ಮುಟ್ಟಿಸ್ತಾರೆ, ಹಿಂಗೆ ಹಿಂಗೆ ಪಲ್ಲಕ್ಕಿ ಹಾಕೊಂಡ್ರೆ ಹಿಂದೆ ಹಿಂದೆ ಮಾಡ್ತಾರೆ ಅಜ್ಜಾರು, ಬರ್ಬೇಕು ನೀವೇ ಹೇಳ್ಬೇಕು ಅಂದಾಗ ಇವ್ರು ಹೋಗಿ ಅವರು ಸಾಷ್ಟಾಂಗ ಹಾಕಿ, ಬುದ್ಧಿ ನನಗೊಂದು ಸಣ್ಣ ಆಸೆ ಆಗೈತಿ, ನೀನು ಪಲ್ಲಕ್ಕಿ ಉತ್ಸವ ಮಾಡ್ಬೇಕಂತೀನಿ, ದಯಮಾಡಿ ಕುಂಡಿಸ್ಬ. ಇಲ್ಲಪ್ಪ ನಾ ಕುಂಡ್ರುದಿಲ್ಲ ಅಂತಾರೆ. ಯಾಕಂದ್ರೆ ನೋಡಪ್ಪ, ನೀ ಒಂದು ಶರ್ತ್ ಐತಿ, ಆ ಶರ್ತಿಗೆ ಒಪ್ಪಿದೆ ಅಂದ್ರೆ ನಾ ಕೊಡ್ತೇನೆ, ಏನು ಹೇಳಪ್ಪ ಅಂತ ಆಜ್ಞೆ ಮಾಡಿ ನಾನು ಪಾಲಿಸ್ತೇನೆ ಅಂತ ಇವ್ರು ಹೇಳ್ತಾರೆ. ನೀ ಕುಂತ್ರೆ ನಾ ಕುಣ್ತೇನೆ ನೋಡಪ್ಪ ಅಂತಾರೆ. ಇವರು ಶಾಕ್ ಆಕೈತಿ, ನೀನು ಯಾರು ನಾನು ಯಾರು, ನೀನು ದೇವ್ರು ಅನ್ನಿಸ್ಕೊಂಡವ, ನಿನ್ನ ಸರಿ ಸಮಾನ ನಾನು ಕುಂತು ಎಲ್ಲಿ ಹೋಗಂತಿ, ನಾ ಕುಣುದಿಲ್ಲ ಅಂತ. ಇಲ್ಲಪ್ಪ ನೀ ದೇವ್ರಂತಿಲ್ಲೋ, ನಾನು ದೇವರ ಶಿವ, ನೀ ಬಸವ, ನನ್ನ ಎದುರು ಕೊಡ್ರಿ ನೀನು. ಅದಕ್ಕೆ ಒಪ್ಪೋದಿಲ್ಲ ಇವರು. ಹೇಳ್ತಾರೆ ನೋಡಪ್ಪ, ನೀ ಅರಮನೆಗೆ ಏನು ಕೆಲಸ ಮಾಡ್ತಿ ಅದನ್ನು ನಾ ಗುರುಮನೆಯಾಗ ಕೆಲಸ ಮಾಡ್ತೀನಿ, ನೀನು ಗೃಹಸ್ಥ ನಾ ಸನ್ಯಾಸಿ, ಇಷ್ಟ, ಇದ್ರಾಗೇನು ಫರಕ್ ಏನಿಲ್ಲ, ಅರಮನೆ ಗುರುಮನಿ ಭೇದ ಭಾವ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಒಪ್ಪೋದಿಲ್ಲ ಇವರು. ಮೀನ್ ಟೈಮ್ ನನ್ನ ಅಲ್ಲಿಂದ ಬೆಳಗಾವಿಯಿಂದ ಕರ್ಕೊಂಡ್ಬರ್ತಾರೆ ಕಾರ್ದಾಗ, ಚಿಕ್ಕ ಒಂದು 9 1 ವರ್ಷ ಒಳಗಿದ್ದವ ನಾನು. ಹಂಗಾರೆ ಬುದ್ಧಿ ನಾನು ಮರಿ ಮೊಮ್ಮಗ ಬಂದಾನ ಒಂದು ಕಾರ್ಯಕ್ರಮದ ಮಗು ದೇವ್ರ ಸಮಾನ, ನೀನು ಕರ್ಕೊಂಡು ಬಂದು. ಇಲ್ಲಪ್ಪ ನಾನು ಕುಂಡ್ರೋದಿಲ್ಲ, ಅವರು ನೀ ಕುಂತ್ರೆ ನಾ ಕುಂಡ್ತೇನೆ ನೋಡಿ. ಒಂದು ಎರಡು ಹೆಜ್ಜೆ ಮುಂದೆ ಹೋಗ್ತಾರೆ. ಅವಾಗ ಊರಾನವರೆಲ್ಲ ಅಡ್ಡು ಬೀಳ್ತಾರೆ. ಈಗ ಅಡ್ಡು ಬಿದ್ದ ಮ್ಯಾಗ ಬುದ್ಧಿ ಅವ್ರ ಅಜ್ಜಾರು.